ಇದು ರೌಂಡ್ ಇದ್ದ ಚಪಾತಿ ನೋಡಿದ್ದೀರಿ? ಇಲ್ಲಿ ನೋಡಿ, ಚೌಕ ಅದೆಲ್ಲ.
ಕಾಡು ಪಾಪಲೆ ಕಾತೀನಿ.
ಹಾ, ಅದೇ ಕಾಡು ಪಾಪ ಹಾಗೆ. ಹಾಯ್, ಹಲೋ, ನಮಸ್ತೆ, welcome back to Sharanya Kalladka YouTube channel. ನಾವು ಇವತ್ತು ಬೇಲೂರಿಗೆ ಪ್ರೋಗ್ರಾಮಿಗೆ ಹೋಗ್ತಿದ್ದೇವೆ. ಸಿಂಚು, welcome. ಮತ್ತೆ ನನ್ನ ತಮ್ಮ ಇದ್ದಾನೆ. ಎಷ್ಟು ಹೊತ್ತಾಯ್ತು ಗೊತ್ತುಂಟಾ? ಒನ್ ಅವರ್ ಆಯ್ತು. ಒನ್ ಅವರ್ ಆಗಲಿಲ್ಲ, ಅರ್ಧ ಹಾಫ್ ಆನ್ ಅವರ್ ಆಯ್ತು ಬಂದು. ಬಸ್ಸಿಗೆ ಕಾಯ್ತಾ ಇದ್ದೇವೆ. ಸಿಂಚು 5 ಮಿನಿಟ್ಸ್ ಲೇಟ್ ಮಾಡಿದ್ರು ಬರುವಾಗ. 5 ಮಿನಿಟ್ಸ್ ಅಲ್ಲಿ ಎರಡು ಬಸ್ ಮಿಸ್ ಆಯ್ತು. ಹಾಗೆ ಹಾಗೆ ಇಲ್ಲಿ ಕಾಯ್ತಾ ಇದ್ದೇವೆ ಬಸ್ಸಿಗೆ. ಬಸ್ ಬರುದು ಕಾಣುದಿಲ್ಲ. ಸಿಂಚು, ಬಸ್. ಏ ಸತ್ಯ ಬಸ್. ಅವು ತಿರುಪತಿ. ಹೌದು, ಸತ್ಯ ಬಸ್ ಒಂದು ಬನ್ನಿ ನೋಡಿ. ಹೋದ್ರು ಕೂಡ ಉಂಟಲ್ಲ, ಈತನೇ ಟೈಮ್ ವ್ಲೋಗ್ ಮಾಡ್ತದೆ ಆಯ್ತಾ? ಒಂಜೆಟ್ಲ ನಾಯಿ ಮಾತ್ರ ಮಿಸ್ ಆತು. ಪೂರ ವ್ಲೋಗ್ ನಾಯಿ ಉಂಡು. ಮೂಲಂಜಿದ ಮೂರು ಜೆತ್ತಿತ್ತು ನಾನು.
ನಮಗೆ ಎಂತ ಗೊತ್ತುಂಟಾ, ಇಲ್ಲಿ ಬಿ ಸಿ ರೋಡಲ್ಲಿ ಬಸ್ಸಿಗೆ ಹತ್ತಿದ್ದು ನಾವು. ಬಟ್ ಬಿ ಸಿ ರೋಡಲ್ಲಿ ನಮಗೆ ಸೀಟೇ ಸಿಕ್ಕಿರಲಿಲ್ಲ ಆಯಿತಾ. ಬಿ ಸಿ ರೋಡಿಂದ ಉಪ್ಪಿನಂಗಡಿ ತನಕ ನಿಂತ್ವಿ. ಸಾಧಾರಣ ಮುಕ್ಕಾಲು ಗಂಟೆ ಜಾಸ್ತಿ ಹೊತ್ತು ನಿಂತಿದ್ದೇವೆ ಆಯಿತಾ ಉಪ್ಪಿನಂಗಡಿಯಲ್ಲಿ. ಉಪ್ಪಿನಂಗಡಿಯಲ್ಲಿ ಮತ್ತೆ <coughs> ಸೀಟ್ ಸಿಕ್ಕಿತು. ಸೊ ಆಮೇಲೆ ಖುಷಿ ಆಯಿತು, ಸೀಟ್ ಸಿಕ್ಕಿತಲ್ಲ ಅಂತ. ನಾನು ತಮ್ಮನ ಹತ್ರ ಹೇಳ್ತಿದ್ದೆ, ಎಂತ ಮಾಡೋದು. ನಾನು ತಮ್ಮ ನಿಂತ್ಕೊಂಡಿದ್ವಿ. ಸಿಂಚನ ಅವ್ರಿಗೆ ಸೀಟ್ ಸಿಕ್ಕಿತ್ತು ಗ್ಯಾಪಲ್ಲಿ. ಮತ್ತು ನಮಗೆ ಮತ್ತೆ ಸೀಟ್ ಸಿಕ್ಕಿತ್ತು ಫ್ರಂಟಲ್ಲಿ, ಡ್ರೈವರ್ ಪಕ್ಕದ ಸೀಟ್ ಉಂಟಲ್ಲ, ಅಲ್ಲಿ ಸಿಕ್ಕಿತ್ತು.
ನಾವು ಹೊರಟಿ ಆಯ್ತಾ ಸಕಲೇಶ್ಪುರದಿಂದ. ಆಕ್ಚುಲಿ ಎಂತ ಗೊತ್ತುಂಟ ಸುನೀಲ್ ಬ್ರದರ್, ಮೊನ್ನೆ ವ್ಲೋಗ್ ಮಾಡ್ತಾ ಇದ್ದೆ ನಾನು. ಹಾಯ್ ಹೇಳಿ, ಹಾಯ್ ಹೇಳಿ.
ಹಾಯ್.
ಇದು ವ್ಲೋಗ್ ಮಾಡ್ತಾ ಇದ್ದೆ, ನಿಮ್ಮನ್ನ ಇಂಟ್ರೊಡ್ಯೂಸ್ ಮಾಡ್ಲಿಲ್ಲಲ್ಲ. ಎಲ್ರು ಕೇಳ್ತಿದ್ರು ಅದು ಯಾರು, ಇಂಟ್ರೊಡ್ಯೂಸ್ ಮಾಡಿ ಅಂತ. ಸೊ ಇದು ಸುನೀಲ್ ಅವರು, ಸುನೀಲ್ ಮೂಡಿಗೆರೆ ಅವರು ಆಯ್ತಾ.
ಹೌದಾ?
ನಮ್ಮ ಪೇಜ್ಗೆ ಲೈವಿಗೂ ಬಂದಿದ್ದಾರೆ. ತುಂಬಾ ಪಾಪದವರು, ತುಂಬಾ ಇನ್ನೋಸೆಂಟ್, <laughs> ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ. ಹಾಗೆ ಮತ್ತೆ ಮತ್ತೆಂತ? ಅಷ್ಟೇ, ಅಷ್ಟೇನಾ?
ಅಷ್ಟೇ.
ಇದು ಇದು ನೋಡಿ, ಚಿಂಪಾಂಜಿ ತರ ಕಾಣ್ತಿದೆ.
ಚಿಂಪಾಂಜಿ 4-5 ಗಂಟೆ ಜರ್ನಿ ಮಾಡ್ಕೊಂಡು ಬರೋಡು ಚಿಂಪಾಂಜಿ.
ತುಲೆ ಯಾಂತುಲೆ ಫ್ರೆಶ್ ತುಲೆ. ಎಂಕ ಎಂಕಂಡ ಹೆಲ್ತ್ ಸರಿ ಇಜ್ಜಿ ಅಂತ ನನಗೆ ಒಂದು ವಾರ ಇದು. ಮೊನ್ನೆ ಅಲ್ಲಿ ಚಿಕ್ಕಮಂಗ್ಳೂರಿಂದ ಹೋದೆಲ್ಲ, ಮರುದಿನ ಸರಿ ಇದ್ದೆ ಆಯ್ತಾ. ಅದ್ರ ನೆಕ್ಸ್ಟ್ ಡೇ ಜ್ವರ, ತಲೆನೋವು ಇದ್ದದ್ದೆಲ್ಲ.
ಕಾಡು ಪಾಪಲೆ ಕಾತೀನಿ.
ಆ, ಅದೇ ಕಾಡು ಪಾಪ. ಹಾಗೆ ನನ್ನ ತಮ್ಮ ಎಲ್ಲಿಯಾ? ಇಲ್ಲಿದ್ದಾರೆ.
ನಂಜಿ ಪಾಪದ ಬಾಲೆ ಬಾಲೆ.
ಎನ್ನಲಕ ಎನ್ನ ಮಿಗ್ಗಿ ಪಾಪ.
ಪಾಪ.
ಹಾ, ಮತ್ತೆ ಹೇಳಿ ಸುನೀಲ್ ಬ್ರದರ್, ಹೇಗಿದ್ದೀರಿ?
ಹೇಳ್ತಾ ಕೂತ್ರೆ ಡ್ರೈವ್ ಮಾಡಂಗಿಲ್ಲಲ್ಲ.
ಹಾಗೆ ಮತ್ತೆ ಹೇಗಾಯ್ತು ಪ್ರೋಗ್ರಾಮ್ ಇವತ್ತಿದ್ದು?
ಇವತ್ತಿನ ಪ್ರೋಗ್ರಾಮ್ ಚೆನ್ನಾಗಿತ್ತು, ಸೋಮವಾರಪೇಟೆ, ಮಡಿಕೇರಿ.
ಗುಂಡಿಡ್ಕೊಳ್ಳದ ಯಾಂ ಪನ್ಪುನು ಆಯನೇ ಹೈಟ್ ಉಂದು ಇರ್ನ ಕೈ ತರ್ಕೊಳ್ಳದನ ಕಾಯೆಲ್ಲ ಕುಳ್ಳೆ ತೋಜಿ ಇರೆತುಲೆ ಮಿತ್ತು ತಾಗುಂಡು.
ಏರ್ಲ ಬೀಟ್ ಮಲ್ಪುಜೆರ್.
ನಾವೆಂತ ಎಂತ ತಿನ್ಲಿಲ್ಲ ಮಾರ್ರೆ, ಹಸಿವು ಆಗ್ತಾ ಉಂಟು.
ತಿಂತೀರಾ?
ನಿಜವಾಗ್ಲೂ ತುಂಬಾ.
ತುಂಬಾ ಹಸಿವು ಆಗ್ತಾ ಉಂಟು ಸತ್ಯ. ಮಧ್ಯಾಹ್ನ ಅಂದ್ರೆ ನಮಗೆ ನಾವು 12 ಗಂಟೆಗೆ ಬೀಸಿ ರೋಡಿಗೆ ಹೋದದ್ದು, ಮತ್ತೆ ಊಟ ಮಾಡಿದ್ರು ಕೂಡ.
ಇಲ್ಲಿ ಮಾಣಿಲ ಹತ್ಬೋದಿತ್ತಲ್ಲ.
ಅಲ್ಲಿ ಸೀಟ್ ಇರಲ್ಲ ನಮಗೆ.
ಸೀಟ್ ಇರಲ್ಲ.
ಬೆಂಗಳೂರು ಕಡೆ ಇರುತ್ತೆ, ನಮ್ಮ ರೂಟಲ್ಲಿ.
ಮಾಣಿಯಲ್ಲಿ ನಿಲ್ಲಿಸುದಿಲ್ಲ, ಮಾಣಿಯಲ್ಲಿ ನಿಲ್ಲಿಸಿಲ್ಲ. BC road next Uppinangady.
Stop ಕೊಡ್ಲಿಲ್ಲ.
ಹಾ, ಮಾಣಿಯಲ್ಲಿ ನಿಲ್ಲಿಸುದಿಲ್ಲ. ಇದು ಸಕಲೇಶ್ಪುರ ಪೇಟೆ ನೋಡಿ ಗೈಸ್. ಹಾ ಹೌದು, ಪೂರ್ವಿಕಾ ಮೊಬೈಲ್ಸ್. ಒಂಜಿ ಐಫೋನ್ ದೆತ್ಕೊರ್ಪನ ಭವಿತ್ ಸಿಂಚು ದೆತ್ಕೊರ್ಪರ ಪೊಯ ಪೂರ್ವಿಕಾ ಮೊಬೈಲ್ಸ್. ದಾದ ಗೊತ್ತುಂಡಿ ಸಿಂಚು ಎಕಡೆ ಇರ್ನ ಫ್ರೆಂಡ್ಸ್ ಪೂರ ಅಲ್ಲಿ ಇತ್ತಿರು ತುಯ್ಜರೀರು ಬರಿ ಇಟ್ಕುಲು ಒಂದು ಫೋಟೋ ಶೂಟ್ ಮಂತೊಂತೀರು, ಫೋಟೋ ಶೂಟ್ ಮಂತೊಂದು ಇತ್ತೀರು ಬರಿ ಇಟ್ಟು. ಫ್ರೆಂಡ್ಸ್ ಇಜ್ಜರ ಪನೋಡ ಪುದರ್ ಪನೋಡ.
ಬೆದರಿಕೆ.
ಬ್ಲ್ಯಾಕ್ ಮೇಲ್ ಅಬ್ಬಾ. ಎಷ್ಟು ಶೋಕ್ ಬರ್ಪುಂತುಲ.
ನೋಡಿ ತಾನೇ ನಾವು ತಗೊಂಡಿರೋದು.
ಈ ಕಡೆ ಎಲ್ಲ ಬಂದರೆ ಈ ಸೀನರಿ ನೋಡ್ತಾ ಹೋಗೋದೇ ಒಂದು ಖುಷಿ ಮಾರ್ರೆ, ತುಂಬ ಖುಷಿ ಆಗ್ತದೆ. ಇಂಥ ಪ್ಲೇಸಸ್ ಎಲ್ಲ ನೋಡಲಿಕ್ಕೆ ಅದೊಂದು ಎಂಥದ್ದು ಖುಷಿ ಆಗ್ತದೆ ಒಂದು ಜರ್ನಿ. ವಾವ್, ಎಷ್ಟು ಚಂದ ಕಾಣಿಸ್ತಾ ಉಂಟಲ್ವಾ ಆ ಮೋಡ, ನದಿ, ವಾವ್ ಸೂಪರ್. ಅಲ್ಲಿ ಒಂದು ಟೆಂಪಲ್.
ದೊಡ್ಡ ಗಾಡಿದು ಇಂಜಿನ್ ಚೇಂಜ್ ಮಾಡೋದು 50,000. ಸರಿ ಆಯ್ತು.
ನಲ್ಲಿ.
ಹಲೋ.
ಇದು ರೌಂಡ್ ಚಪಾತಿ ನೋಡಿದ್ದೀರಿ, ಇಲ್ಲಿ ನೋಡಿ ಚೌಕ. ಗೈಸ್, ಎಸ್ ಅಂತ ಎಷ್ಟು ಚಂದ ಬರ್ದಿದ್ದಾರೆ ನೋಡಿ. ಏನ್ ತತ್ತು ಬಂಡೆನಾ?
ಹಾಂ, ಇತ್ತಾನೆ.
ಇದು ರೌಂಡ್ ಇದ್ದು ಚಪಾತಿ ನೋಡಿದ್ದೀರಿ? ಇಲ್ಲಿ ನೋಡಿ, ಚೌಕ ಚೌಕ ಚಪಾತಿ. ಚಪಾತಿಯೊಟ್ಟಿಗೆ ಇದಿದೆ ಸೌತೆ, ಇದು ಚಟ್ನಿ. ಚಟ್ನಿ ಫೇವ್ರೆಟ್. ಮಸಾಲೆ ದೋಸೆ, ಇದು ಮಸಾಲೆ ದೋಸೆ. ಗೋಲ್ ಬೋಂಡಲ ಮಸಾಲೆ ದೋಸೆ. ಈ ಸ್ಪೆಷಲ್ ಆದಂತ ತಿನ್ನೋದು. ಹಿಂಗೆ ಮಸಾಲೆ ದೋಸೆ ಹಾಕುಜಿ ಮಾರ್ರೆ, ಅರ್ಧ ತಿಂದ.
ಎಡಿ. ಕಸಿ.
ಚಟ್ನಿ ತುಪ್ಪ.
ಇರೆ ಬೋಡ, ಟೀ ಬೋಡ, ಚಾನ?
ಟೀಯಾ?
ಇರೆ.
ಚಾ ಚಾ.
ಮೂರು ಟೀ ಐನ ವಿಡಿಯೋ ಅಂತಾರ.
ಅಲ್ಲಿ ಕಟ್ಟಂಬಲ್ಲ ಪಾತಿರಿಯಾ?
ಬಳಿ ಬಂದರೆ ದೊಡ್ಡಜ್ಜಿ.
ಅವಣ್ಣ ಬಟ್.
ನಮ್ಮದು ಚಹಾ ಕುಡ್ದಾಯ್ತು, ತಿಂಡಿ ತಿಂದಾಯ್ತು. ಹೋಟೆಲ್ ಶಂಕರ್ ಸ್ವಾದು. ಆ ಹೋಟೆಲ್ ತಿಕ್ಕದನು ಮಾರೆ. ನೋಡಿ, ಅಲ್ಲಿ ಬೇಲೂರು, ಬೇಲೂರು ಚನ್ನಕೇಶವ, ಬೇಲೂರು ದೇವಸ್ಥಾನ ಕಾಣಿಸ್ತಾ ಉಂಟು. ಇಲ್ಲಿಂದ ಹಳೆಬೀಡು ಎಷ್ಟು ದೂರ?
14 ಕಿಲೋಮೀಟರ್.
ಬೇಲೂರು ಹಳೆಬೀಡು ಅದೊಂಥರ ಅಣ್ಣ ತಮ್ಮ ಇದ್ದಾಗೆಲ್ಲ.
ಹ್ಞೂ.
T, T, T.
ತೂವೇರು.
ಕುತ್ಕೊಳ್ಬೋದಲ್ಲ?
ಎಂಚ ಉಂಡತೆ?
ದೇವಸ್ಥಾನದಲ್ಲಕ್ಕ.
ಪಂತ ಉಚ್ಚಿ.
ಅಲ್ಪದಾದ ಪಟಾಕಿ ಕೂಡ ತೊಂದ್ರೆ. ನಾಳೆ ನಮ್ಮನ್ನು ಕರ್ಕೊಂಡು ಹೋಗಿ ಆಯ್ತಾ? ನಾಳೆ ಫ್ರೀ ಇದ್ದೀರಾ?
ಬೆಳಗ್ಗೆ?
ಹಾ, ಇಲ್ಲಿಗೆ ಬಂದು ಹೋಗುವ ದೇವಸ್ಥಾನಕ್ಕೆ.
ಹೌದು, ಇಲ್ಲೇ ಮನೆ ಇರೋದು.
ಹೌದಾ? ವಾವ್, ನೋಡಿ, ಬೇಲೂರು ಚನ್ನಕೇಶವ ದೇವಸ್ಥಾನ. ದೇವಸ್ಥಾನ. ನಮ್ಮ ಇವತ್ತಿನ ಪ್ರೋಗ್ರಾಮಿನ ತಬಲಾ ವಾದಕರು ಬಂದಿದ್ದಾರೆ. ನಮಸ್ತೆ ಸರ್. ಅವರ ಹೆಸರು ಎಂತ?
ಕೃಷ್ಣಪ್ಪ.
ಕೃಷ್ಣಪ್ಪ ಸರ್.
ಶ್ರೀಕೃಷ್ಣ, ಶ್ರೀಕೃಷ್ಣ ಪರ ಕಾರ್ಯಕ್ರಮ ಚೆನ್ನಾಗಾಗೋದು.
ಆಕಾಶದಾಚೆ ನವಿಲಾಗಿ ಕುಣಿವೆ.
ದಾಲ ಪಂತೇನ.
ದೇವಸ್ಥಾನದ ಧರ್ಮದರ್ಶಿಗಳ ಮನೆ ಉಂಟು, ಬನ್ನಿ. ನೋಡಿ, ವ್ಯೂ ಚಂದ ಇದೆ. ಅವನು ವಿಡಿಯೋ ಕಾಲಲ್ಲಿ ಇದ್ದಾನೆ, ಆಯ್ತಾ?
ತೋಜನ.
ಇದು ಇವತ್ತಿನ ರೂಮ್ ನಮ್ಮದು ನೋಡಿ. ಸದ್ಯಕ್ಕೆ ಸಿಂಚು ಯಾವಾಗ ಇಂದು ಮಲಗಿಯೇ ಇರುದು. ಕುಲೆತ್ತೆಲ್ಲ ಕುಲ್ಲ ಮಾರೆ.
ಖಾದಿ.
Tin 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 tin. ಇವತ್ತಿನ ಪ್ರೋಗ್ರಾಮ್ ಇಲ್ಲೇ ಆಯ್ತಾ. ಇಲ್ಲಿ ನಮ್ಮ ಗಣೇಶ ಇದ್ದಾರೆ. ಅದು ಸ್ಟೇಜ್, ಅಲ್ಲಿ ಸ್ಟೇಜು. ಜನ ಯಾರು ಬರಲಿಲ್ಲ, ಜನ ಸಾಗರ.
ಏನು ಮಾಡಿದೆ ನಿನ್ನ ಚೆಲುವನ್ನು ಕಂಡು ತಾವರೆಯ ಬಾಡಿ.
ಇವಾಗ time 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 11:33 ಕಾಣ್ತದ? 11:33 ಆಗಿದೆ ಆಯಿತಾ ಟೈಮ್.
So, we are signing.
Program ಮುಗಿಸಿ ಬಂದು ತುಂಬ ಸುಸ್ತಾಗಿದೆ.
ಸಖತ್ತಾಯ್ತು, ತುಂಬಾ ಖುಷಿ ಆಯ್ತು ಅಂತ.
ಹಾ, ಖುಷಿಯಾಗಿದೆ ಪ್ರೋಗ್ರಾಮ್. ನನಗೆ ಕೂಡ ತುಂಬ ಖುಷಿ.
ಅದು ನಾನಿದ್ದೆ ಅಲ್ಲ ಹಾಗೆ.
ಓ ಭ್ರಮೆ.
ಇಲ್ಲ, ನಿಜ ಚಂದ ಆಡಿದೆ.
ಇಲ್ಲಿ ಮೇಲೆ ರೆಡ್ ಲೈಟ್ ಉಂಟಾಯ್ತಾ, ಹಾಗೆ ಹಾಗೆ.
ಎನ್ನ ಎನ್ನ ಯಾನ ಬರ್ಪೆ.
ಪಿಂಕ್ ಬ್ಯೂಟಿ, ಗುಲಾಬಿ. Good night.
Good night, bye.
Subscribe ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ. ಇದೇನು ಪಾರ್ಟ್ 1 ಪಾಡ್ಗ ಎಲ್ಲೆರಡು ಕಾಂಡೆ ಪೋಪು ನೀನು ಪಾರ್ಟ್ 2 ಮನ್ಪುಗ. ಅದೇ ನೇಕ್ ಪ್ರೋಗ್ರಾಮ್ದ ವೀಡಿಯೋಸ್ ಪೂರ ಬರ್ಪೂಜ. Okay, tata, take care, bye bye, love you all. Subscribe ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಮತ್ತು ವೀಡಿಯೋನ ಫುಲ್ ನೋಡಿ ಆಯಿತಾ? ಎಲ್ಲ ವೀಡಿಯೋಸ್ ಕೂಡ ಫುಲ್ ನೋಡಿ. Bye bye.